ಅಂದರೆ ಇವೆಲ್ಲ ಒಂಥರ ಕುಚೋದ್ಯಮ ಅನಿಸ್ತದೆ. ಇದು ಅವನ್ನ ಮೊದಲು ಒದ್ದು ಒಳಗೆ ಹಾಕಿ ಜೈಲಿಗೆ ಹಾಕಬೇಕು. ಯಾಕೆಂದರೆ ಸಮಾಜದಲ್ಲಿ ಅಶಾಂತಿಯನ್ನು ಕದಡಲಿಕ್ಕೆ ಈ ರೀತಿಯ ಪಟ್ಟಭದ್ರ ಹಿತಾಸಕ್ತಿಗಳು ಕಾರ್ಯನಿರ್ವಹಿಸ್ತಾ ಇರ್ತವೆ. ಸೊ ಅದು ಆಗಬಾರ್ದು. ಯಾಕೆಂದರೆ ಸಮಾಜದಲ್ಲಿ ಯಾವುದೋ ಒಂದು ವ್ಯಕ್ತಿ ಜಾತಿಯನ್ನು ಹಿಡಿದು ನಿಂದನೆ ಮಾಡುವಂಥದ್ದು, ಆ ಜಾತಿಯ ಕುರಿತು ಅವ್ರನ್ನ ಅವಹೇಳನ ಮಾಡುವಂಥದ್ದು ಆಗಬಾರ್ದು. ಯಾಕೆಂದರೆ ಅಂಥದಕ್ಕೆ ಪೊಲೀಸರು ಸುಮೋಟೋ ಕ್ರಮ ತಗೋಬೇಕು, ಕಂಪ್ಲೇಂಟ್ನೇ ಕೊಡಬಾರ್ದು. ಅದಕ್ಕೆ ಸುಮೋಟೋ ಕ್ರಮ ತಗೋಬೇಕಾಗಿತ್ತು ಇಷ್ಟೊತ್ತಿಗೆ ಪೊಲೀಸರು. ಅದು ಯಾಕೆ ಮಂಡ್ಯ ಜಿಲ್ಲೆ ಪೊಲೀಸರು ಇನ್ನೂ ಸುಮ್ಮನಿದ್ದಾರೆ ನಮಗೂ ಅರ್ಥ ಆಗ್ತಾ ಇಲ್ಲ. ಆ ಭಯ ಇದೆಯಾ ಅಥವಾ ಇನ್ನೊಂದಿದೆಯಾ? ಅದು ಯಾವುದೇ ಸಮಾಜದಾಗಲಿ, ಮೊನ್ನೆ ನೋಡ್ರಿ, ಸೀತಾರಾಮು ಒಕ್ಕಲಿಗ ಸಮುದಾಯದನ್ನು ಅವಹೇಳನ ಮಾಡಿದ್ರು ಅಂತೇಳಿ ಪ್ರತಿಭಟನೆ ಮಾಡಿದ್ರು. ನಾವು ಕೂಡ ಅದನ್ನ ಬೆಂಬಲಿಸ್ತೀವಿ. ಯಾವುದೇ ಸಮಾಜದ ಯಾವುದೇ ವ್ಯಕ್ತಿಯನ್ನು ಅವಹೇಳನ ಮಾಡಬಾರ್ದು, ಜಾತಿಯನ್ನು ಅವಹೇಳನ ಮಾಡಬಾರ್ದು. ಕಾಂಗ್ರೆಸ್ ಪಕ್ಷ ಅವ್ರನ್ನ ಉಚ್ಚಾಟನೆ ಮಾಡಿದೆ. ಸೊ ಇವತ್ತು ಮಂಡ್ಯದಲ್ಲಿ ಆತ ಎಷ್ಟು ಕೀಳಾಗಿ ಮಾತಾಡಿದ್ದಾನೆ ಅಂತಂದರೆ ಸಿದ್ದರಾಮಯ್ಯ ಬಗ್ಗೆ, ಕುರುಬ ಸಮಾಜದ ಬಗ್ಗೆ ಭಾಳ ಕೀಳಾಗಿ ಮಾತಾಡಿದ್ದಾನೆ. ಅವನ ಮೇಲೆ ಈ ಕೂಡಲೇ ಕ್ರಮ ತಗೋಬೇಕು. ನಾನು ಹೇಳಿದ ಸುಮೋಟೋ ತಗೋಬೇಕು. ಅದಕ್ಕೆ ಯಾರು ಕಂಪ್ಲೇಂಟೇ ಕೊಡಬೇಕಾಗಿಲ್ಲ, ವೈರಲ್ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಮಂಡ್ಯ ಜಿಲ್ಲೆ ಪೊಲೀಸರು ಈ ಕೂಡಲೇ ಅವನ್ನ ಬಂಧಿಸಿ ಈ ಸಮಾಜದಲ್ಲಿ ಇದೇ ರೀತಿ ಆಗಬಾರ್ದಿನ್ನ ವಿಷ ಬೀಜ ಬಿತ್ತ ಕೆಲಸವನ್ನು ಇಂಥ ಪಟ್ಟಭದ್ರ ಹಿತಾಸಕ್ತಿಗಳು ಮಾಡ್ತವೆ. ಈ ಕೂಡಲೇ ಅಂಥ ವ್ಯಕ್ತಿಯನ್ನು ಬಂಧಿಸಿ ಅದನ್ನು ಒಳಗಾಕ್ಬೇಕು. ಸರಿಯಾದಂಥ ಶಿಕ್ಷೆ ಆದರೆ ಬೇರೆಯವ್ರು ಮಾತಾಡಲ್ಲ. ಈಗ ನೋಡ್ರಿ, ರಮ್ಯಾ ಅವರು ಒಂದು ಕಂಪ್ಲೇಂಟ್ ಕೊಟ್ಟರು, 7-8 ಜನ ಬಂಧಿಸಿ ಒಳಗಾಕಿದ್ರು. ಆ ರೀತಿ ಮಾಡಬೇಕು ಇವ್ರಿಗೆ. ಸರಿಯಾದ ಶಿಸ್ತು ಕಠಿಣ ಕ್ರಮ ಆದರೆ ಬೇರೆಯವರು ಮಾತಾಡ್ಲಿಕ್ಕೆ ಹೆದರ್ತಾರೆ. ಇಲ್ಲಾಂದ್ರೆ ಈ ಸಮಾಜದಲ್ಲಿ ನಾಳೆ ಇವನು ಮಾತಾಡ್ತಾನೆ, ಇನ್ನೊಬ್ಬ ಮಾತಾಡ್ತಾನೆ, ಒಂದು ಬೇಲ್ ತಗೋತಾನೆ, ಒಂದು ಕೇಸ್ ಆಯ್ತದೆ, ಆಚೆ ಬರ್ತಾನೆ. ಸರಿಯಾದಂಥ ಕಾನೂನು ಕ್ರಮ ತಗೊಂಡು ಕಠಿಣ ಶಿಕ್ಷೆ ಆಗ್ಬೇಕು ಅವ್ರಿಗೆ. ಆಗೇನಾಗ್ತದೆ, ಬೇರೆಯವರು ಮಾತಾಡಲಿಕ್ಕೆ ಭಯ ಪಡ್ತಾರೆ. ಯಾವುದೇ ಸಮಾಜದ ಬಗ್ಗೆ ಅವಹೇಳನ ಯಾರು ಕೂಡ ಮಾಡಬಾರ್ದು. ಹೌದು, ಇನ್ನೂ ಕ್ರಮ ಅವನ ಮೇಲೆ ಕ್ರಮ FIR ಆಗಿಲ್ಲ. ನನ್ಗೆ ಗೊತ್ತಿರಂಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಮಾಡಿ ರಿಸೀವ್ ಮಾಡಿ ತಗೊಂಡಿದ್ದಾರೆ. ಈಗ ಅದಲ್ಲ, ಇದು ಯಾರು ಕಂಪ್ಲೇಂಟೇ ಕೊಡೋದು ಬೇಕಾಗಿಲ್ಲ. ಸೋಷಿಯಲ್ ಮೀಡಿಯಾ ವೈರಲ್ ಸುಮೋಟೋದಲ್ಲಿ ಪೊಲೀಸರು ಕ್ರಮ ತಗೋಬೇಕಾಗಿತ್ತು, ಇಷ್ಟೊತ್ತಿಗೆ ಬಂಧಿಸ್ಬೇಕಾಯ್ತು ಅವನ್ನ. ಇನ್ನೂ ಬಂಧಿಸಿಲ್ಲ ಅಂದರೆ ಪೊಲೀಸರಿಗೆ ಭಯ ಇದೆಯಾ ಅವ್ನು ಬಂಧಿಸೋಕೆ ಏನಾದರೂ ಅಷ್ಟು ದೊಡ್ಡ ವ್ಯಕ್ತಿನ ಅಂತ ಅರ್ಥ ಆಗ್ತಾ ಇಲ್ಲ ನಮಗೆ. ಅದು ಯಾರು ಮುಖ್ಯಮಂತ್ರಿ ಆಗಲಪ್ಪ, ಅದು ಬೇರೆ. ಅವಹೇಳನವಾಗಿ ಮಾತಾಡೋದಿದೆಯಲ್ಲ ಒಂದು ಸಮುದಾಯದ ಬಗ್ಗೆ, ಒಬ್ಬ ವ್ಯಕ್ತಿಯ ಬಗ್ಗೆ ಆ ಅಶ್ಲೀಲ ಪದಗಳನ್ನ ಬಳಸಿ ಮುಖ್ಯಮಂತ್ರಿ ಇವನು ಮಾಡೋಣ, ಇವ್ನು ಮಾಡೋಣ, ಅದಕ್ಕೆ ಮುಖ್ಯಮಂತ್ರಿ ಮಾಡೋಕ್ಕೆ ಜನ ಬೇರೆ ಇದ್ದಾರೆ, ಹೈಕಮಾಂಡ್ ಇದೆ, ಜನ ಇದ್ದಾರೆ, ಮಾಡ್ತಾರೆ. ಮುಖ್ಯಮಂತ್ರಿ ಯಾರು ಮಾಡ್ಬೇಕು ಅಂತ ಗೊತ್ತಿದೆ. ಬಟ್ ಇವನು ಯಾರು ಪ್ರಶ್ನೆ ಮಾಡೋಕ್ಕದನ್ನ ಸಮಾಜನ ತೆಗಳಕ್ಕೆ, ಸಿದ್ದರಾಮಯ್ಯ ಅವ್ರು ತೆಗಳಕ್ಕೆ ಇವನು ಯಾರು, ಅವ್ನಿಗೆ ಯಾರು ಅಧಿಕಾರ ಕೊಟ್ಟರು? ಹಂಗಾಗಿ ಅವನ್ನ ಒದ್ದು ಒಳಗೆ ಹಾಕ್ಬೇಕು ಫಸ್ಟು ಪೊಲೀಸು.